ಹಾ ಹೆಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇವತ್ತಿನ ನೋಡ್ತಾ ಹೋದ್ರೆ ಜೀವಕ್ರಿಯೆಗಳು ಸೊ ಈ ಒಂದು ಫಿಫ್ತ್ ಆಗಿರುತ್ತೆ ಸ್ನೇಹಿತರೆ ಫಿಫ್ತ್ ಚಾಪ್ಟರು ಜೀವಕ್ರಿಯೆಗಳು ಸೊ ಫಸ್ಟ್ ಕ್ವೆಶನ್ ಈ ರೀತಿ ಇದೆ ಯಾವುದೇ ಒಂದು ಜೀವಿ ಜೀವಂತವಾಗಿದೆ ಎಂದು ಹೇಳಲು ಈ ಕೆಳಗಿನ ಯಾವ ಅಂಶ ಅಥವಾ ಅಂಶಗಳು ಕಾರಣ

ಸಂಕೀರ್ಣ ಘಟಕಗಳನ್ನು ಸರಳ ಘಟಕಗಳನ್ನಾಗಿ ಪರಿವರ್ತಿಸುತ್ತವೆ ಸ್ನೇಹಿತರ ಅಂದ್ರೆ ಶಿಲೀಂಧ್ರ ಆಗಿರ್ಬೋದು ಆಗಿರ್ಬೋದು ವೈರಸ್ ಆಗಿರ್ಬೋದು ಇವೆಲ್ಲ ನಾವು

ಕಿಣ್ವವನ್ನು ಬಳಸ್ಕೊಂಡು ಈ ಒಂದು ಸಂಕೀರ್ಣ ಘಟಕಗಳನ್ನು ಸರಳ ಘಟಕಗಳನ್ನಾಗಿ ಮಾರ್ಪಾಟು ಮಾಡ್ತಕ್ಕಂಥದ್ದಾಗಿರುತ್ತೆ ಇವುಗಳಲ್ಲಿ ಯಾವ ಜೀವಿ ತನ್ನ ಆಹಾರವನ್ನು ತಾನೇ ತಯಾರಿಸಿಕೊಳ್ಳುತ್ತದೆ ಕಪ್ಪೆ ಮಿಡತೆ ಹುಲ್ಲು ಇರುವೆ ಸ್ನೇಹಿತ ನೋಡ್ತಾ ಹೋದರೆ ಜೀವಿ ಅಂತಕ್ಕಂಥ ನೋಡ್ತಾ ಹೋದಾಗ ಸಸ್ಯಗಳು ಮತ್ತೆ ಶೈಬಲಗಳು ಸೊ ಇವೆರಡನ್ನ ನಾವೇನಂತ ಹೇಳ್ತೀವಿ ವ ಪೋಷಕ ಅಂತ ಹೇಳ್ತೀವಿ ಯಾಕಂದರೆ ತಮ್ಮ ಆಹಾರ ತಾವೇ ತಯಾರಿಸ್ಕೊಳ್ತಕ್ಕಂಥ ಮಿಕ್ಕಂಥ ಎಲ್ಲ ಜೀವಿಗಳು ಅಷ್ಟೇ ಕಪ್ಪೆಯಿಂದ ಆಗಿರ್ಬೋದು ಮಿಡ್ತೆ ಆಗಿರ್ಬೋದು ಇರುವೆ ಆಗಿರ್ಬೋದು ಇದೆಲ್ಲ ಮತ್ತೊಂದನ್ನು ಬಳಸ್ಕೊಂಡು ತಮ್ಮ ಆಹಾರವ ತಯಾರಿಸ್ಕೊಳ್ತಕ್ಕಂಥದ್ದು ಓಕೆ ಸೊ ಹಾಗಿರ್ಬೇಕಾದಲ್ಲಿ ಹುಲ್ಲು ಅಂತಕ್ಕಂಥದ್ದು ಒಂದು ಸಸ್ಯಗಳಲ್ಲಿ ಸೇರಿಕೊಳ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ ಹಾಗಾಗಿ ಆ್ಯನ್ಸರ್ನ ಆಪ್ಷನ್ಸಿನ ತೊಗೊಳ್ಬೇಕಾಗುತ್ತೆ ಹುಲ್ಲು ಇಸ್ ದ ರೈಟ್ ಆ್ಯನ್ಸರ್ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯು ಇವುಗಳಲ್ಲಿ ಕಂಡುಬರುತ್ತದೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಎಲ್ಲಿ ಕಂಡು ಬರುತ್ತೆ ಅಂದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸ್ಕೊಳ್ತಕ್ಕಂಥ ಹಸಿರು ಸಸ್ಯಗಳಲ್ಲಿ ಕಂಡು ಕಂಡು ಬರ್ತಕ್ಕಂಥದ್ದು ಹಾಗಿರ್ಬೇಕಾದ್ರೆ ಇಲ್ಲಿ ಕೇಳಿರ್ತಕ್ಕಂಥದ್ದೇನು ಎಲ್ಲ ಹಸಿರು ಎಲೆಗಳನ್ನು ಹೊಂದಿರುವ ಸಸ್ಯಗಳಲ್ಲಿ ಎಲ್ಲ ಪರಾವಲಂಬಿ ಜೀವಿಗಳಲ್ಲಿ ನೆರದ ಮೇಲೆ ವಾಸಿಸುವ ಪ್ರಾಣಿಗಳಲ್ಲಿ ಜಲಚರಗಳಲ್ಲಿ ಅಂತ ಕೊಟ್ಟಿದ್ದಾರೆ ಸೊ ದ್ಯುತ ಸಂಶ್ಲೇಷಣೆ ಕ್ರಿಯೆ ನಡೀತಕ್ಕಂಥದ್ದು ಸಸ್ಯಗಳಲ್ಲಿ ಮೇಯ್ನಾಗಿ ನೋಡ್ತಾ ಹೋದರೆ ಸಸ್ಯಗಳು ಬರುತ್ತೆ ಪರಾವಲಂಬಿ ಜೀವಿ ಆಲ್ಮೋಸ್ಟ್ ಜೀವಿಗಳಲ್ಲೇ ಬರೋದಿಲ್ಲ ಹೌದಲ್ವಾ ಸೊ ದ್ವಿತ ಸಂಶ್ಲೇಷಣ ಅಂತ ಅಂದರೆ ಸೂರ್ಯನ ಬೆಳಕನ್ನು ಬೆಳೆಸ್ಕೊಂಡು ಇಂಗಾಲದ ಡೈಆಕ್ಸೈಡನ್ನು ಬಳಸ್ಕೊಂಡು ನೀರು ಇದೆಲ್ಲ ಬಳಸ್ಕೊಂಡು ಏನು ಮಾಡುತ್ತೆ ಅದೊಂದು ಆಹಾರವನ್ನು ತಯಾರು ಮಾಡಿಕೊಂಡು ಈ ಒಂದು ಆಕ್ಸಿಜನನ್ನು ಬಿಡುಗಡೆ ಮಾಡ್ತಕ್ಕಂಥದ್ದು ಹಾಗಿರುತ್ತೆ ಸೊ ಇಲ್ಲಿ ಆಯನ್ಸಿರೋ ಆಪ್ಷನ್ ಎಲ್ಲ ಹಸಿರು ಎಲೆಗಳನ್ನು ಹೊಂದಿರುವ ಸಸ್ಯಗಳಲ್ಲಿ ದ್ವಿತಿ ಸಂಶ್ಲೇಷಣ ಕ್ರಿಯೆ ನಡೀತಕ್ಕಂಥದ್ದು ನೆಕ್ಸ್ಟು ದ್ವಿತಿ ಸಂಶ್ಲೇಷಣ ಕ್ರಿಯೆಯ ಅಂತಿಮ ಉತ್ಪನ್ನ ಎಂದರೆ ಯಾವುದು ಸೊ ದ್ಯುತಿ ಸಂಶ್ಲೇಷಣೆ ಅಂದರೆ ಸಸ್ಯಗಳನ್ನು ನಡೀತಕ್ಕಂಥ ಒಂದು ಕ್ರಿಯೆ ಆಗಿರುತ್ತೆ ಅದು ಆಹಾರ ತಯಾರಿಸ್ಕೊಳ್ತಕ್ಕಂಥದ್ದು ಒಂದು ವಿಧಾನ ಆಗಿರುತ್ತೆ ಇಲ್ಲೇನಾಗುತ್ತೆ ದ್ಯು ಸಂಶ್ಲೇಷಣ ಕ್ರಿಯೆ ಅಂತಿಮ ಉತ್ಪನ್ನ ಅಂತ ಹೇಳಿದರೆ ಸಂಶ್ಲೇಷಿತ ವಸ್ತುಗಳು ದ್ಯುತಿ ಫೈಬರ್ ಪಿಸ್ಟಾ ಕಾರ್ಬೋಹೈಡ್ರೇಟ್ಸ್ಗಳು ಆ್ಯಂಡ್ ದ್ಯುತಿ ತಂತುಗಳು ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ ಸೊ ಹೈನ್ಸರ್ ಏನಾಗುತ್ತೆ ಅಂತ ಹೇಳಿದರೆ ಇಲ್ಲಿ ದ್ಯುತಿ ಸಂ್ಲೇಷಣ ಕ್ರಿಯೆಯಲ್ಲಿ ಈ ಒಂದು ಗ್ಲುಕೋಸ್ ಗೊತ್ತಿರಬಹುದು ನಿಮಗೆ ಸೊ ಅದನ್ನು ಬ ಬಳಸ್ಕೊಳ್ತಕ್ಕಂಥದ್ದು ಆಗಿರುತ್ತೆ ನೀರು ಸೂರ್ಯನ ಬೆಳಕು ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡಿಕೊಂಡು ಗ್ಲೂಕೋಸನ್ನಾಗಿ ಮಾರ್ಪಾಡು ಮಾಡುತ್ತೆ ಗ್ಲೂಕೋಸನ್ನು ಮಾರ್ ಮಾರ್ಪಾಡು ಮಾಡಿ ಅದು ಕಾರ್ಬೋಹೈಡ್ರೇಟ್ಸ್ ಆಗಿ ಬಿಡುಗಡೆ ಆಗ್ತಕ್ಕಂಥದ್ದು ಆಪ್ಷನ್ ಸಿ ಪಿಷ್ಟ ಅಥವಾ ಕಾರ್ಬೋಹೈಡ್ರೇಟ್ಸ್ ಗ್ಲೂಕೋಸ್ ಆಗು ಸಹ ಮಾರ್ಪಾಡು ಮಾಡ್ತಕ್ಕಂಥದ್ದಾಗಿರುತ್ತೆ ಇನ್ನು ಈ ಒಂದು ಎಲೆಗಳು ಆಹಾರವನ್ನು ಯಾವ ರೀತಿ ಹಿಡಿದಿಟ್ಕೊಳ್ತವೆ ಅಂತ ಹೇಳಿದ್ರೆ ಸ್ಟಾರ್ಚ್ ಅಂತ ಹೇಳ್ತೀವಿ ಓಕೆ ಪಿಷ್ಟ ಸ್ಟಾರ್ಚ್ ಎಸ್ ಆ ರೀತಿ ಅದು ಒಂದು ಆಹಾರವನ್ನು ಹಿಡಿದುಟ್ಕೊಳ್ತಕ್ಕಂಥದ್ದಾಗಿರುತ್ತೆ ಈ ಕ್ವಶನ್ ಯಾವ ರೀತಿ ಕೇಳ್ಬೋದು ದ್ವಿತ ಕ್ರಿಯೆಯ ಅಂತಿಮ ಉತ್ಪನ್ನ ಕೇಳಬಹುದು ಅಥವಾ ದ್ವಿತಿ ಸಂಶ್ಲೇಷಣ ಕ್ರಿಯೆಯಲ್ಲಿ ಸಸ್ಯಗಳು ಆಹಾರವನ್ನು ಯಾವ ರೂಪದಲ್ಲಿ ಸ್ಟೋರ್ ಮಾಡ್ಕೊಳ್ತಕ್ಕಲ್ಲ ಸ್ಟೋರ್ ಮಾಡ್ಕೊಳ್ತಕ್ಕಂಥ ಅಂತ ಕೇಳಿದ್ರೆ ಅದು ಪಿಸ್ಟಾ ಅಥವಾ ಸ್ಟಾರ್ಚ್ ಕಾರ್ಬೋಹೈಡ್ರೇಟ್ಸ್ ಇದೆಲ್ಲ ಬರುತ್ತೆ ಎಸ್ ಈ ಸಮೀಕರಣವನ್ನು ಪೂರ್ಣಗೊಳಿಸಿ ಸಿಕ್ಸ್ ಸಿ ಓ ಟು ಪ್ಲಸ್ ಟ್ವೆಲ್ ಎಚ್ ಟು ಅಂತ ಕೊಟ್ಟಿದ್ದಾರೆ ಸೊ ನೀವು ನಾನು ಹೇಳಿದಾಗ ಬ್ಯಾಲೆನ್ಸ್ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಕಾರ್ಬನ್ ಎಷ್ಟಿದೆ ಆಕ್ಸಿಜನ್ ಎಷ್ಟಿದೆ ಅಂಡ್ ಹೈಡ್ರೋಜನ್ ಎಷ್ಟಿದೆ ಅಂತ ನೋಡ್ತಾ ಹೋಗಬೇಕಾಗುತ್ತೆ ಸೊ ಇಲ್ಲಿ ನೋಡ್ತಾ ಹೋದರೆ ಕಾರ್ಬನ್ ಸಿ ಅಂತಕ್ಕಂಥದ್ದು ಇದೆಯೋ ಕಾರ್ಬನ್ ಬಂದು ಸಿಕ್ಸ್ ಇದೆ ಹೌದಾ ಸೊ ಆ್ಯಂಡ್ ಓ ಆಕ್ಸಿಜನ್ ಅಂತ ಹೇಳಿದರೆ ಆಕ್ಸಿಜನ್ ನೋಡಿ ಸ್ನೇಹಿತರೆ ಇಲ್ಲಿ ಟುವೆಲ್ ಇದೆ ಪ್ಲಸ್ ಇದು ನಾವು ಮಲ್ಟಿಪ್ಲೈ ಮಾಡಬೇಕು ಓಕೆ ಆರೆಲ್ಲ ಹನ್ನೆರಡು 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 ಇಪ್ಪತ್ತ ನಾಲ್ಕಿದೆ ಆ್ಯಂಡ್ ಹೈಡ್ರೋಜನ್ ಅಂತ ಹೇಳಿದರೆ ಹೈಡ್ರೋಜನ್ ನೋಡಿ ಇದು ಹನ್ನೆರಡು ಇದೆರಡು ಅಂದರೆ ಮಲ್ಟಿಪ್ಲೈ ಮಾಡಿ ಹನ್ನೆರಡೆಲ್ಲ ಇಪ್ಪತ್ತ ನಾಲ್ಕಿದೆ ಸೊ ಇವಾಗ ನೀವು ಕೆಳಗಡೆ ಇರತಕ್ಕಂಥ ಆನ್ಸರ್ ಸೇಮ್ ಇರಬೇಕು ಕಾರ್ಬನ್ ಆರ್ ಇರಬೇಕು ಆಕ್ಸಿಜನ್ ಇಪ್ಪತ್ನಾಲ್ಕು ಹೈಡ್ರೋಜನ್ ಇಪ್ಪತ್ತ ನಾಲ್ಕು ಇರ್ತಕ್ಕಂಥ ನೀವು ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಬೋದು ಇಲ್ಲ ಹ್ಯಾಂಡ್ಸ ಡೈರೆಕ್ಟಾಗಿ ನಿಮ್ಗೆ ಗೊತ್ತಿದೆ ಅಂದರೆ ಹ್ಯಾಂಡ್ಸನ್ನು ನೀವು ಡೈರೆಕ್ಟಾಗಿ ತೊಗೊಳ್ಬಹುದು ಸ್ನೇಹಿತರೆ ನೋಡಿ ಇಲ್ಲಿ ಇದು ತ್ರೀ ಎಚ್ ಟು ಓ ಇರ್ತಕ್ಕಂಥ ಇದಕ್ಕೆ ಸೇರ್ಕೊಳ್ಳುತ್ತೆ ತ್ರೀ ಎಚ್ ಟು ಓ ಸೊ ಫಸ್ಟ್ ನಾವು ನೋಡ್ತಾ ಹೋದರೆ ಇಲ್ಲಿ ನೋಡಿ ಕಾರ್ಬನ್ ಎಷ್ಟಿದೆ ಆರಿದೆ ಆ್ಯಂಡ್ ಹೈಡ್ರೋಜನ್ ಎಷ್ಟಿದೆ ಹೆಚ್ಚು ಹೈಡ್ರೋಜನ್ ಇದು ಬಂದು ಹನ್ನೆರಡಿದೆ ಇಲ್ಲ ಆರೆಲ್ಲ ಪ್ಲಸ್ ಹನ್ನೆರಡು ಟ್ವೆಂಟಿ ಫೋರ್ ಆಯಿತು ಹೌದಾ ಓ ಆಕ್ಸಿಜನ್ ಎಷ್ಟಿದೆ ಇಲ್ಲಿ ಆರ್ ಇದೆ ಪ್ಲಸ್ ಇಲ್ಲಿ ಆರೆಲ್ಲ ಹನ್ನೆರಡು ಇದೆ ಪ್ಲಸ್ ಇಲ್ಲಿ ಆರ್ ಇದೆ ಟ್ವೆಂಟಿ ಫೋರ್ ಆಯ್ತು ಇದೊಂದು ಓಕೆ ಇದು ನೋಡ್ತಾ ಹೋದ್ರೆ ನೋಡಿ ಕಾರ್ಬನ್ ಆರ್ ಇದೆ ಹೈಡ್ರೋಜನ್ ಎಷ್ಟಿದೆ ಟೂ ಇದೆ ಎಸ್ ಆ್ಯಂಡ್ ನೆಕ್ಸ್ಟ್ ಆಕ್ಸಿಜನ್ ಎಷ್ಟಿದೆ ಇಲ್ಲಿ ಆರ್ ಇದೆ ಪ್ಲಸ್ ಮೂರೆಲ್ಲ ಆರು ಆರು ಹನ್ನೆರಡು ಆಯ್ತು ಸೊ ಇದು ಬರೋದಿಲ್ಲ ಇನ್ನು ಇದನ್ನ ನೋಡ್ತಾ ಹೋದ್ರೆ ಕಾರ್ಬನ್ ನೋಡಿದ್ರೆ ಆರೆಲ್ಲ ಹನ್ನೆರಡು ಕೊಟ್ಟಿದ್ದಾರೆ ಸೊ ಕಾರ್ಬನ್ ಇರ್ತಕ್ಕಂಥದ್ದು ಆರು ಫಸ್ಟ್ ಒನ್ ರಾಂಗ್ ಇದೆ ಸೊ ಆನ್ಸರ್ ಆಪ್ಷನ್ ಎ ಸಿ ಸಿಕ್ಸ್ ಎಚ್ ಟು ಎಲ್ ಓ ಸಿಕ್ಸ್ ಗ್ಲೂಕೋಸ್ ಅಂತ ಏನು ಹೇಳ್ತೀವೋ ಪ್ಲಸ್ ಸಿಕ್ಸ್ ಓ ಟು ಪ್ಲಸ್ ಸಿಕ್ಸ್ ಎಚ್ ಟು ಓ ಗ್ಲೂಕೋಸ್ ಆಯಿತು ಆಕ್ಸಿಜನ್ನು ವಾಟರ್ ಸಸ್ಯಗಳು ತಮ್ಮ ಪೋಷಣೆಗೆ ಅಗತ್ಯವಾದ ನೈಟ್ರೋಜನನ್ನು ಈ ರೂಪದಲ್ಲಿ ಪಡೆದುಕೊಳ್ಳುತ್ತವೆ ಸಸ್ಯಗಳು ತಮ್ಮ ಪೋಷಣೆಗೆ ಅಗತ್ಯವಾದ ನೈಟ್ರೋಜನನ್ನು ಈ ರೂಪದಲ್ಲಿ ಪಡೆದುಕೊಳ್ಳುತ್ತೋ ಇದು ನಾನು ಲಾಸ್ಟ್ ಒಂದು ಹೇಳಿದೆ ಸ್ನೇಹಿತರೆ ನಿಮಗೆ ನಿಮಗೆ ಯಾವುದಂತ ಹೇಳಿದರೆ ಸಸ್ಯಗಳು ನೈಟ್ರೋಜನ್ ಈ ವಾತಾವರಣದಲ್ಲಿ ಇರ್ತಕ್ಕಂಥ ಒಂದು ನೈಟ್ರೋಜನ್ ಏನಿದೆಯೋ ಇದನ್ನು ಒಂದು ನೈಟ್ರೋಜನ್ ಚಕ್ರ ಅಂತ ಮಾಡ್ದಾಗ ನಾನು ಹೇಳಿದ್ದೆ ಇದು ನೈಟ್ರೋಜನ್ ಚಕ್ರ ಅಂದರೆ ವಾತಾವರಣದಲ್ಲಿ ಒಂದು ನೈಟ್ರೋಜನ್ ಇದೆ ಅದು ಸೆವೆಂಟಿ ಏಟ್ ಪರ್ಸೆಂಟ್ ಅಂತ ಹೇಳ್ತೀವಿ ಸೊ ಇರ್ತಕ್ಕಂಥದ್ದು ಏನಾಗುತ್ತೆ ಈ ಒಂದು ನೈಟ್ರೋಜನ್ನು ಸಸ್ಯಗಳು ಯಾವ ರೀತಿ ಪಡ್ಕೊಳ್ತೇವೆ ಅಂದರೆ ಮಣ್ಣಿನಿಂದ ಪಡ್ಕೊಳ್ತೇವೆ ಡೈರೆಕ್ಟಾಗಿ ನೈಟ್ರೋಜನ್ ವಾತಾವರಣದಿಂದ ಪಡ್ಕೊಳ್ಳೋದಿಲ್ಲ ಮಣ್ಣಿನಿಂದ ಪಡ್ಕೊಳ್ತಕ್ಕಂಥ ಸೊ ಮಣ್ಣಿಗೆ ಅದು ಯಾವ ರೀತಿ ಆಗುತ್ತೆ ಅಂತಕ್ಕಂಥ ನಾನು ಹೇಳಿದ್ದೆ ನೋಡಿ ಇಲ್ಲಿ ನೈಟ್ರೋಜನನ್ನು ಸಸ್ಯಗಳು ನೈಟ್ರೇಟ್ ಅಥವಾ ನೈಟ್ರೈಟ್ಗಳಾಗಿ ಪಡ್ಕೊಳ್ತಕ್ಕಂಥದ್ದಾಗುತ್ತೆ ನೈಟ್ರೋಜನ್ ಡೈಆಕ್ಸೈಡು ನೈಟ್ರೋಜನ್ ಮಾನಾಕ್ಸೈಡು ಆಮ್ಲಹಲ ನೈಟ್ರೈಟ್ ಅಥವಾ ನೈಟ್ರೈಟ್ ಅಂತ ಹೇಳ್ತೀವಿ ಸೊ ಇದರ ರೂಪದಲ್ಲಿ ಸಸ್ಯಗಳು ತಮ್ಮ ಬೇರಿನ ಮೂಲಕ ಪಡ್ಕೊಳ್ತಕ್ಕಂಥದ್ದು ಆಗಿರುತ್ತೆ ಸ್ನೇಹಿತರೆ ಆಪ್ಷನ್ ಸಿ ಸಸ್ಯದ ಎಲೆಗಳಲ್ಲಿರುವ ಇವು ನೀರು ಮತ್ತು ಅನಿಲಗಳ ವಿನಿಮಯಕ್ಕೆ ಸಹಾಯಕವಾಗಿರುವುದರಿಂದ ಇವುಗಳನ್ನು ಕಾವಲು ಜೀವಕೋಶಗಳು ಎಂದು ಕರೆಯಲಾಗುತ್ತದೆ ಸಸ್ಯದ ಎಲೆಗಳಲ್ಲಿರುವ ಇವು ನೀರು ಮತ್ತು ಅನಿಲಗಳ ವಿನಿಮಯಕ್ಕೆ ಸಹಾಯಕವಾಗಿರುವುದರಿಂದ ಇದನ್ನು ಕಾವಲು ಜೀವಕೋಶಗಳು ಎಂದು ಕರೆಯಲಾಗುತ್ತದೆ ಆಪ್ಷನ್ ಪತ್ರ ಹರಿತು ಪತ್ರ ರಂಧ್ರ ಪತ್ರಶೀಲತೆ ಕೋಶಭಿತ್ತಿ ನೋಡಿ ಪತ್ರ ಹರಿತು ಅಂತ ಹೇಳಿದರೆ ಸೂರ್ಯನ ಬೆಳಕನ್ನು ಬಳಸ್ಕೊಳ್ತಕ್ಕಂಥದ್ದು ಕ್ಲೋರೋಪ್ಲಾಸ್ಟ್ ಅಂತ ಹೇಳ್ತೀವಿ ಓಕೆ ಅಂಡ್ ನೆಕ್ಸ್ಟ್ ರಂಧ್ರ ಅಂತ ಬಂದಾಗ ಈ ಒಂದು ಪತ್ರ ಏನು ಮಾಡ್ತವೆ ನೀರು ಮತ್ತು ಅನಿಲಗಳ ವಿನಿಮಯಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ಈ ಒಂದು ಇದರಲ್ಲಿ ಪತ್ರರಂಧ್ರದಲ್ಲಿ ಇನ್ನು ಪತ್ರಶೀಲತೆ ಬರಲ್ಲ ಕೋಶ ಬಿತ್ತಿ ಅದು ಸಸ್ಯಗಳ ಕ ಒಂದು ಜೀವಕೋಶದಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ ಇನ್ನು ರಂಧ್ರ ನೀರು ಮತ್ತು ಅನಿಲಗಳ ವಿನಿಮಯ ಮಾಡ್ತಕ್ಕಂಥದ್ದು ಪತ್ರ ಹರಿದು ಕ್ಲೋರೋಪ್ಲಾಸ್ಟ್ ಬಂದು ಸೂರ್ಯನ ಬೆಳಕನ್ನು ಬಳಸ್ಕೊಳ್ತಕ್ಕಂಥದಕ್ಕೆ ಯೂಸ್ ಆಗ್ತಕ್ಕಂಥದ್ದು ಸ್ನೇಹಿತರೆ ಸೊ ಆನ್ಸರ್ ಆಪ್ಷನ್ ಬಿ ಈ ಮುಂದಿನ ಪ್ರಶ್ನೆ ಪರಪೋಷಕ ಜೀವಿಗಳು ಎಂದರೆ ತಮ್ಮ ಆಹಾರವನ್ನು ತಾಯಿ ಧರಿಸ್ಕೊಳ್ತಕ್ಕಂಥದ್ದು ನಾವು ಸ್ವಪೋಷಕಗಳು ಅಂತ ಕರಿತೀವಿ ಸ್ನೇಹಿತರೆ ಸೊ ಇದು ತಪ್ಪಾಗುತ್ತೆ ತಮ್ಮ ಆಹಾರವನ್ನು ಇತರ ಜೀವಿಗಳ ಮೂಲಕ ತರಿಸಿಕೊಳ್ಳುವುದು ಅಂತ ಕೊಟ್ಟಿದರೆ ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳನ್ನು ಅವಲಂಬಿಸುವುದು ತಮ್ಮ ಆಹಾರವನ್ನು ಇತರರಿಗೆ ಪೂರೈಕೆ ಮಾಡುವುದು ತಮ್ಮ ಆಹಾರವನ್ನು ಇತರರಿಗೆ ಪೂರೈಕೆ ಮಾಡೋದು ತಪ್ಪು ಸ್ವ ಪರಪೋಷಕ ಜೀವಿಗಳನ್ನ ತಮ್ಮ ಆಹಾರಕ್ಕಾಗಿ ಇತರ ಜೀವಿಗಳನ್ನು ಅವಲಂಬಿಸಿರ್ತಕ್ಕಂಥ ಡಿಪೆಂಡ್ ಆಗಿರ್ತಕ್ಕಂಥದ್ದು ಈ ಜೀವು ಇತರ ಜೀವಿಯನ್ನು ಕೊಲ್ಲದೆ ತನ್ನ ಪೋಷಣೆಯನ್ನು ಪಡೆದುಕೊಳ್ಳುತ್ತದೆ ನಕ್ಷತ್ರ ಮೀನು ಬೆಕ್ಕು ಮೊಲ ಅಂಡ್ ಜಿಗಣೆ ಸೊ ನೋಡಿ ಇಲ್ಲಿ ಈ ಜೀವು ಈ ಜೀವಿಯು ಇತರ ಜೀವಿಯನ್ನು ಕೊಲ್ಲದೆ ತನ್ನ ಪೋಷಣೆಯನ್ನು ಪಡೆದುಕೊಳ್ಳುತ್ತೆ ಅಂದ್ರೆ ಜೀವಿಯನ್ನ ಮಾಡುತ್ತೆ ಅಂದ್ರೆ ಇಲ್ಲಿ ಜಿಗಣೆ ಅಂತಕ್ಕಂಥದ್ದು ರಕ್ತವನ್ನ ಹೀರುತ್ತೆ ಬಟ್ ಆ ಒಂದು ವ್ಯಕ್ತಿಯನ್ನ ಕೊಲ್ಲಲ್ಲ ಅಥವಾ ಒಂದು ಪ್ರಾಣಿಯನ್ನ ಕೊಲ್ಲೋದಿಲ್ಲ ಬಟ್ ಆ ತನ್ನ ಪೋಷಣೆ ಏನು ಆ ಒಂದು ಜೀವಿಯಿಂದ ಪಡ್ಕೊಳ್ತಕ್ಕಂಥದ್ದು ಸೊ ಇಲ್ಲಿ ಆನ್ಸರ್ ಆಪ್ಷನ್ ಬಿ ಆಗಿರುತ್ತೆ ನೀವು ಕೇಳಬಹುದು ಮೊಲ ಬೆಕ್ಕು ನಕ್ಷತ್ರ ಮೀನು ಅಂತ ಕೇಳಿದ್ರೆ ನಕ್ಷತ್ರ ಮೀನು ಕೊಲ್ಲುತ್ತೆ ಸೊ ಹಾಗೆ ಇದು ಬರೋದಿಲ್ಲ ಇನ್ನು ಬೆಕ್ಕು ಅಂತ ಹೇಳಿದರೆ ನೀವು ನೋಡಿರ್ಬೋದು ಇಲಿ ಆಗಿರ್ಬೋದು ಅಥವಾ ಈ ಥರ ಒಂದು ಇದು ತಿನ್ ತಿನ್ನುತ್ತದು ಡೈರೆಕ್ಟಾಗಿ ಮಾಂಸನ ತಿನ್ನುತ್ತೆ ವೆಜ್ ಸೊ ಹಾಗೆ ಜೀವಿಯನ್ನು ಕೊಲ್ಲುತ್ತೆ ಇನ್ನು ಮೊಲ ಅಂತ ಹೇಳಿದ್ರೆ ಮೊಲ ಯಾವುದೇ ಒಂದು ಜೀವಿಯನ್ನು ತಿನ್ನಲ್ಲ ಅದೊಂದು ಸಸ್ಯಹಾರಿ ಹೌದಾ ಸೊ ಹಾಗಾಗಿ ಅದು ಬರೋದಿಲ್ಲ ಆನ್ಸರ್ ಆಪ್ಷನ್ ಡಿ ಜಿಗಣೆ ಈ ಜೀವಿಯು ತನ್ನ ತಾತ್ಕಾಲಿಕ ಬೆರಳಿನಂತಹ ಜೀವಕೋಶದ ಮೇಲ್ಮೈ ಹೊರಚಾಚಿಕೆಗಳನ್ನು ಬಳಸಿ ಆಹಾರವನ್ನು ಪಡೆದುಕೊಳ್ಳುತ್ತದೆ ಅಮೀಬಾ ಇವುಗಳಿನ ಪ್ಯಾರಾಮಿಯಂ ಮತ್ತು ಬ್ಯಾಕ್ಟೀರಿಯಾ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ ಸೊ ಆನ್ಸರ್ ಆಪ್ಷನ್ ಎ ಅಮೀಬಾ ಏಕಕೋಶ ಜೀವಿ ಅಂತ ಏನು ಹೇಳ್ತೀವೋ ಅಮೀಬಾ ಅಂತಕ್ಕಂಥದ್ದು ತನ್ನ ಜೀವಿಯ ತಾತ್ಕಾಲಿಕ ಬೆರಳಿನಂತಹ ಜೀವಕೋಶದ ಮೇಲ್ಮೈ ಹೊರಚಾಚಿಕೆಯಿಂದ ತಮ್ಮ ಆಹಾರವನ್ನು ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ ಎಸ್ ಈಸಿಯು ತನ್ನ ಕಷಾಂಗ ಚಲನೆಯ ಮೂಲಕ ಆಹಾರನ ಪಡ್ಕೊಳ್ಳುತ್ತೆ ಸೊ ಇಲ್ಲಿ ಕೇಳ್ತಾನೆ ನೋಡಿ ಇಲ್ಲಿ ಯಾಕೆ ಈ ಪ್ರಶ್ನೆಗಳಂದರೆ ನೋಡೋದಕ್ಕೆ ತುಂಬ ಈಸಿ ಅನ್ಸುತ್ತೆ ಬೇರಳಿನಂತಹ ಜೀವಕೋಶದ ಮೇಲ್ಮೈ ಅಂತ ಪಾಯಿಂಟ್ ಬಂದೆ ಬಂದರೆ ಆಯಿತು ತನ್ನ ಕಷಾಂಗ ಚಲನೆ ಮೂಲಕ ಆಹಾರನ ಪಡ್ಕೊಳ್ತಕ್ಕಂಥ ಜೀವಿ ಯಾವುದು ಅಂತ ಕೇಳಿದರೆ ಇಲ್ಲಿ ಆನ್ಸರ್ ಆಪ್ಷನ್ ಸಿ ಪ್ಯಾರಾಮೀಸಿಯಮ್ ಆಗಿರುತ್ತೆ ನಮ್ಮ ಬಾಯಿಯ ಲಾಲಾ ರಸದಲ್ಲಿರುವ ಈ ಕಿಣ್ವವು ಸಂಕೀರ್ಣವಾಗಿರುವ ಪಿಷ್ಟವನ್ನು ವಿಭಜಿಸಿ ಸರಳ ಹಣುವಾದ ಸಕ್ಕರೆಯನ್ನಾಗಿ ಮಾರ್ಪಡಿಸ್ತಕ್ಕಂಥ ಯಾವುದು ಪೆಪ್ಸಿನು ಅಮಲೈಸು ಟ್ರಿಪ್ಸಿನ್ ಮತ್ತು ಲೈಪೇಸ್ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ ಆ್ಯನ್ಸರ್ ಆಪ್ಷನ್ ಬಿ ಅಮಲೈಸ್ ಇದ್ಯಾವುದೋ ಒಂದು ಎಕ್ಸಾಂಪಲು ಸಹ ಬಂದಿತ್ತು ಪ್ರಶ್ನೆ ಎಸ್ ಈ ಕೆಳಗಿನಲ್ಲಿ ಯಾವುದು ಅವಾಯುವಿಕ ಉಸಿರಾಟಕ್ಕೆ ಉದಾಹರಣೆಯಾಗಿದೆ ಶ್ವಾಸಕೋಶದಲ್ಲಿನ ಜೀವಕೋಶಗಳು ಕಣ್ಣಿನಲ್ಲಿನ ಜೀವಕೋಶಗಳು ಈಸ್ಟ್ನಲ್ಲಿನ ಜೀವಕೋಶಗಳು ಮೆದುಳಿನಲ್ಲಿರುವ ಜೀವಕೋಶಗಳು ಯಾವುದು ಅವಾಯುವಿಕ ಉಸಿರಾಟಕ್ಕೆ ಉದಾಹರಣೆ ಅಂತ ನೋಡಿದ್ರೆ ಆಪ್ಷನ್ಸ್ ಈಸ್ಟ್ ಆಪ್ಷನ್ಸ್ ಈಸ್ಟ್ನಲ್ಲಿರ್ತಕ್ಕಂಥ ಜೀವಕೋಶಗಳು ಅಂದ್ರೆ ಅವಾಯು ಇಂದ ವಾಯು ಇಂದ ಇರ್ತಕ್ಕಂಥ ಉಸಿರಾಟ ಎಸ್ ಈ ಅಣುಗಳನ್ನು ಜೀವಕೋಶದ ಎಲ್ಲ ಚಟುವಟಿಕೆಗಳಿಗೆ ಇಂಧನವಾಗಿ ಬಳಸಲ್ಪಡುತ್ತದೆ ಈ ಅಣುಗಳನ್ನು ಜೀವಕೋಶಕ್ಕೆ ಸಂಬಂಧಪಟ್ಟಂತೆ ಹೇಳೋದು ಸ್ನೇಹಿತರೆ ಸೊ ಇಲ್ಲಿ ಯಾವುದು ಬರುತ್ತೆ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಸಿ ಎ ಟಿ ಪಿ ಅಡಿನೋ ಟ್ರೈ ಪಾಸ್ಪೆಟ್ ಅಂತ ಹೇಳ್ತೀವಿ ಇನ್ನು ಆರ್ ಎನ್ ಎ ಡಿ ಎನ್ ಎ ಇದೆಲ್ಲ ಬರ್ತಕ್ಕಂಥದ್ದಲ್ಲ ಸೊ ಆಪ್ಷನ್ ಸಿ ಅಡಿನೋ ಟ್ರೈಪಾಸ್ಪೆಟ್ ಇದನ್ನು ನಾವು ಬಳಸ್ತಕ್ಕಂಥದ್ದು ಎಸ್ ನೆಲವಾಸಿಗಳಿಗೆ ಹೋಲಿಸಿದರೆ ಜಲಚರ ಪ್ರಾಣಿಗಳಲ್ಲಿ ಉಸಿರಾಟದ ವೇಗ ಹೆಚ್ಚಾಗಿರುತ್ತೆ ಕಾರಣವೇನು ಅಂತ ಕೇಳಿದರೆ ಸ್ನೇಹಿತರೆ ಆಪ್ಷನ್ ಕೊಡಿದರೆ ಅವುಗಳಿಗೆ ಎಲ್ಲ ರೀತಿಯ ಜೀವಕೋಶಗಳು ಇರುವುದಿಲ್ಲ ಅವುಗಳು ಶ್ವಾಸಕೋಶಗಳನ್ನು ಹೊಂದಿರುವುದಿಲ್ಲ ವಾತಾವರಣದಲ್ಲಿನ ಆಮ್ಲಜನಕ ಪ್ರಮಾಣಕ್ಕಿಂತ ನೀರಿನಲ್ಲಿ ಕಡಿಮೆ ಪ್ರಮಾಣದ ಆಮ್ಲಜನಕ ಜರುಗಿರುತ್ತದೆ ನೆಲವಾಸಿಗಳಿಗೆ ಹೋಲಿಸಿದರೆ ಜಲಚರಗಳ ರಕ್ತದ ಒತ್ತಡ ತುಂಬಾ ಹೆಚ್ಚಾಗಿರುವುದರಿಂದ ಅಂತ ಕೊಟ್ಟಿದ್ದಾರೆ ಸೊ ಹೆಂಗ್ಸ ನೋಡ್ತಾ ಹೋರೆ ನೆಲವಾಸಿಗಳಿಗೆ ಹೋಲಿಸಿದರೆ ಜಲಚರ ಪ್ರಾಣಿಗಳಲ್ಲಿ ಉಸಿರಾಟದ ವೇಗ ಹೆಚ್ಚಾಗಿರುತ್ತೆ ಯಾಕೆ ಅಂತ ಹೇಳಿದರೆ ವಾತಾವರಣದಲ್ಲಿ ಆಮ್ಲಜನಕದ ಪ್ರಮಾಣಕ್ಕಿಂತ ನೀರಿನಲ್ಲಿ ಕಡಿಮೆ ಪ್ರಮಾಣದ ಆಮ್ಲಜನಕ ಕರಗಿರುತ್ತದೆ ಸೊ ಅದು ಮೇನ್ ರೀಸನ್ ಎಸ್ ಮುಂದೆ ಪ್ರಶ್ನೆ ಮಾನವರ ಶ್ವಾಸಕೋಶಕ ಸೋರಿ ಶ್ವಾಸಕೋಶದಲ್ಲಿ ಕಂಡು ಬರುವಂಥ ಬಲುವಿನಂಥ ರಚನೆಗಳಿಗೆ ಏನೆಂದು ಕರೆಯಲಾಗುತ್ತದೆ ಕವಾಟಗಳು ಹೃದ್ಕರ್ಣಗಳು ಗಾಳಿಗೂಡುಗಳು ಬ್ರ್ಯಾಂಕ್ ಕೈಗಳಂತ ಕೊಟ್ಟಿದ್ದಾರೆ ಸೊ ಆನ್ಸರ್ ಆಪ್ಷನ್ ಸಿ ಗಾಳಿಗೂಡು ಸೊ ಕವಾಟ ಹೃದ್ಕರ್ಣದೆಲ್ಲ ಹೃದಯದಲ್ಲಿ ಬರ್ತಕ್ಕಂಥದ್ದು ಸ್ನೇಹಿತರೆ ಗಾಳಿ ಗುಡುಗಳು ಶ್ವಾಸಕೋಶದಲ್ಲಿ ಬರ್ತಕ್ಕಂಥದ್ದು ಗಾಳಿ ಚೀಲ ಅಂತ ಹೇಳ್ತೀವಿ ಗಾಳಿ ಗೂಡುಗಳು ಗೂಡುಗಳಂತ ಹೇಳ್ತೀವಿ ಹೆಸರಿದೆ ನೋಡಿ ಗಾಳಿಗೂಡುಗಳು ಇದು ಬರ್ತಕ್ಕಂಥದ್ದು ಶ್ವಾಸಕೋಶದ ಒಳಗಡೆ ಇಲ್ಲಿ ಬರುತ್ತೆ ನೆಕ್ಸ್ಟ್ ಈ ಕೆಳಗಿನ ಯಾವ ಜೀವಕೋಶವು ದೇಹದಲ್ಲಿನ ಎಲ್ಲ ಜೀವಕೋಶಗಳಿಗೆ ಆಮ್ಲಜನಕವನ್ನು ಪೂರೈಸುತ್ತದೆ ಬಿಳಿ ರಕ್ತ ಕಣ ಮೈಟೋಕಾಂಡ್ರಿಯ ಹಿಮೋಗ್ಲೋಬಿನ್ ಕಿರುತಟ್ಟೆ ಅಂತ ಕೊಟ್ಟಿದ್ದಾರೆ ಹೈನ್ಜ್ ನೋಡ್ತಾ ಹೊರ ಸ್ನೇಹಿತರೆ ಎಲ್ಲಾ ಅಂದ್ರೆ ಆಮ್ಲಜನಕವನ್ನ ಸರಬರಾಜು ಮಾಡ್ತಕ್ಕಂಥದ್ದೇ ಹಿಮಾಗ್ಲೋಬಿನ್ ಅಥವಾ ಕೆಂಪು ರಕ್ತ ಕಣ ಅಂತ ಹೇಳ್ತೀವಿ ಕೆಂಪು ರಕ್ತ ಕಣದಲ್ಲಿ ಈ ಒಂದು ಆಮ್ಲಜನಕವನ್ನು ಸರಬರಾಜು ಮಾಡ್ತಕ್ಕಂಥದ್ದು ಸೊ ಈ ಒಂದು ಕೆಂಪು ರಕ್ತ ರಕ್ತ ಕಣದಲ್ಲಿ ಹಿಮೋಗ್ಲೋಬಿನ್ ಅಂಶ ಇರುತ್ತೆ ಸೊ ಅದು ಮೇನ್ ರೀಸನ್ ಅಂತ ಹೇಳ್ಬಹುದಾಗಿರುತ್ತೆ ಇನ್ನು ಬಿಳಿ ರಕ್ತ ಕಣ ಮೈಟೊ ಮೈಟೋಕಾಂಡ್ಯ ಬರ್ತಕ್ಕಂಥದ್ದು ಜೀವಕೋಶದಲ್ಲಿ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಹೇಳ್ತೀವಿ ಇನ್ನು ಬಿಳಿ ರಕ್ತ ಕಣ ಅಂತ ಹೇಳೋದು ಮನುಷ್ಯ ಇದಕ್ಕೆ ಏನು ರಕ್ತದಲ್ಲಿ ಇರ್ತಕ್ಕಂಥದ್ದು ಒಂದು ಗುಂಪಾಗಿರುತ್ತೆ ಕಿರುತಟ್ಟೆನೋ ಅಷ್ಟೇ ಸ್ನೇಹಿತರೆ ಸೊ ನೋಡ್ತಾ ಹೋದರೆ ಆನ್ಸರ್ ಆಪ್ಷನ್ ಸಿ ಹಿಮೋಗ್ಲೋಬಿನ್ ಇನ್ನು ರಕ್ಷಣೆಯನ್ನು ಕೊಡ್ತಕ್ಕಂಥದ್ದು ಬಾಡಿಗೆ ಅನಗತ್ಯವಾದ ವಿಧಾನ ಏನಾರು ಬಂದರೆ ಸೊ ಅದನ್ನ ಕೊಲ್ಲ ಕೊಲ್ತಕ್ಕಂಥ ಒಂದು ಗುಣ ಇದಕ್ಕಿರುತ್ತೆ ಅಂಡ್ ಆ್ಯಂಟಿಬಯೋಟಿಕ್ ಆಗಿ ಕೆಲಸವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ ಇನ್ನು ಕಿರುತಟ್ಟೆ ಅಂತ ಹೇಳಿದ್ರೆ ಈ ಒಂದು ಬ್ಲಡ್ ಫ್ಲಾಟ್ ಆಗೋದಕ್ಕೆ ಅಂದರೆ ಹೆಪ್ಪುಗಡ್ತಕ್ಕಂಥ ಏನಾದ್ರು ಬಿದ್ದಾಗ ಏನು ಮೇಲ್ಗಡೆ ಹೆಪ್ಪುಗ ರಕ್ತ ಹೆಪ್ಪುಗಡ್ತಲ್ವಾ ಸೊ ಅದಕ್ಕೆ ಮೇಯ್ನ್ ರೀಸನು ಕಿರುತಟ್ಟೆ ಆಗಿರುತ್ತೆ ಇಪ್ಪತ್ತೊಂದನೇ ಪ್ರಶ್ನೆ ಶ್ವಾಸಕೋಶಗಳಿಂದ ಬಂದ ಶುದ್ಧ ರಕ್ತವು ಮೊದಲಿಗೆ ಹೃದಯದ ಯಾವ ಭಾಗಕ್ಕೆ ಪ್ರವೇಶಿಸುತ್ತದೆ ಆಪ್ಷನ್ ಎಡಋಋತ್ಕರಣ ಬಲವೃತ್ಕರಣ ಎಡವೃತ್ಕುಕ್ಷಿ ಬಲವೃತ್ಕುಕ್ಷಿ ಸೊ ಆನ್ಸರ್ ಆಪ್ಷನ್ ಎ ಎಡಋತ್ಕರಣ ನೆಕ್ಸ್ಟ್ ಕಶೇರುಕಗಳಲ್ಲಿ ರಕ್ತವು ಒಂದು ಸಂಪೂರ್ಣ ಪರಿಚಲನೆಗೆ ಹೃದಯವನ್ನು ಎರಡು ಬಾರಿ ಹಾದು ಹೋಗಬೇಕು ಇದನ್ನು ಈ ಹೆಸರಿಂದ ಕರೆಯಲಾಗುತ್ತದೆ ದ್ವಿರಕ್ತ ಪರಿಚಲನೆ ಪುಷ್ಪಸಕ ಪರಿಚಲನೆ ಇಮ್ಮಡಿ ಪರಿಚಲನೆ ಕ್ರಿಯಾತ್ಮಕ ಪರಿಚಲನೆ ಸೋ ಉತ್ತರ ಅಂತ ಹೇಳಿದರೆ ಆಪ್ಷನ್ ಸಿ ಇಮ್ಮಡಿ ಪರಿಚಲನೆ ಸೊ ಇವು ಕೇಳ್ಬೋದು ಎಕ್ಸ್ಪ್ಲೇಷನ್ ಸ್ನೇಹಿತರೆ ತುಂಬ ಲೆಂತಿ ಇದೆ ಆ್ಯಂಡ್ ನಾವು ಮಾಡ್ತೀವಿ ಅಂತೇಳಿ ಒಂದೊಂದು ಟಾಪಿಕ್ಕನ್ನೇ ಒಂದೊಂದು ಕ್ಲಾಸ್ ತೊಗೊಂಡು ಮಾಡಬೇಕಾಗುತ್ತೆ ತುಂಬ ಲೆಂತಿ ಟಾಪಿಕ್ ಮತ್ತು ಒಂದೊಂದು ಏನಿದೆಯೋ ಈಗ ಎಸ್ ಮೆದುಳು ಅಂತ ತೊಗೊಂಡೆ ಮೆದುಳು ಫುಲ್ಲು ಒಂದು ಕ್ಲಾಸಲ್ಲಿ ಮಾಡಬೇಕಾಗುತ್ತೆ ಆ್ಯಂಡ್ ಬ್ಲಡ್ಗೆ ಸಂಬಂಧಪಟ್ಟಂಥ ಹೃದಯ ತಗೊಂಡ್ರೆ ಹೃದಯ ಒಂದು ಕ್ಲಾಸು ಈ ರೀತಿ ಮಾಡ್ತಾ ಹೋದಾಗ ನೀಟಾಗಿ ಅರ್ಥ ಆಗುತ್ತೆ ಬಟ್ ಇವೆಲ್ಲ ನಾವು ಮಾಡಬೇಕಂದ್ರೆ ಕರೆಕ್ಟಾಗಿ ಎಕ್ಸ್ಪ್ಲನೇಷನ್ ಕೊಟ್ಟೆ ಮಾಡಬೇಕು ಅರ್ಧಂಬರ್ಧ ನಾವು ಹೇಳದಕ್ಕೆ ಆಗೋದಿಲ್ಲ ಸ್ನೇಹಿತರೆ ಸೊ ಹಾಗಾಗಿ ಕ್ವಶನ್ಸ್ ಮಾತ್ರ ಕೊಡ್ತಾ ಇದ್ದೀನಿ ಹ್ಯಾಂಡ್ ಇಲ್ಲಿ ಐವತ್ತು ಕ್ವಶನ್ಸ್ ಇದೆ ಸೊ ಅದನ್ನು ನಾವು ಮುಗಿಸ್ಬೇಕಂತ ಹೇಳಿದ್ರೆ ತುಂಬ ಟೈಮ್ ಇಡುತ್ತೆ ಸೊ ಹಾಗಾಗಿ ಈ ಒಂದು ಐವತ್ತು ಕ್ವಶನ್ನ ಒಂದು ಕ್ಲಾಸಲ್ಲಿ ನಾನು ಜಸ್ಟ್ ಆನ್ಸರ್ಸ್ ಹೇಳಿ ಮುಗಿಸ್ತಾ ಇದ್ದೀನಿ ಸೊ ನಿಮ್ಮ ಕ್ಲಾಸಸ್ ಬೇಕಂದರೆ ನಿಮ್ಗೆ ಒಂದೊಂದು ಕ್ಲಾಸು ಹೇಳಿಲ್ವಾ ಸೊ ಒಂದೊಂದು ಚಾಪಿಕ್ನ ಒಂದು ಕ್ಲಾಸ್ನ ಮಾಡಬೇಕಾಗುತ್ತೆ ಸೊ ಆ ರೀತಿ ಅರ್ಥ ಮಾಡಿಸ್ತಕ್ಕಂಥ ಒಂದು ಟಾಪಿಕ್ಗಳಿದಾಗಿರುತ್ತೆ ಈ ಸಿಹವುಗಳಿಂದ ರಕ್ತವು ಹೆಪ್ಪುಗಟ್ಟಲು ಸಹಾಯಕವಾಗಿದೆ ಬಿಳಿ ರಕ್ತ ಕಣ ಮೈಟೋಕಾಂಡಿಯ ಹಿಮೋಗ್ಲೋಬಿನ್ ಕಿರುತಟ್ಟೆ ಆನ್ಸರ್ ಆಪ್ಷನ್ ಡಿ ಕಿರುತಟ್ಟೆ ಆಗಿರುತ್ತೆ ಆಲ್ರೆಡಿ ಹೇಳಿದರೆ ಹಿಮೋಗ್ಲೋಬಿನ್ ಬಂದು ಈ ಒಂದು ಆಮ್ಲಜನಕವನ್ನು ಸರಬರಾಜು ಮಾಡ್ತಕ್ಕಂಥದ್ದು ಬಿಳಿ ರಕ್ತ ಕಣ್ಣ ರಕ್ಷಣೆಯನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ ಮೈಟೋಕಾಂಡಿಯಾ ಬರೋದಿಲ್ಲ ಆನ್ಸರ್ ಆಪ್ಷನ್ ಡಿ ಕಿರುತಟ್ಟೆಗಳು ಈ ಅಂಗಾಂಶವು ಸಸ್ಯದ ಎಲೆಗಳಲ್ಲಿ ತಯಾರಾದ ಆಹಾರವನ್ನು ಸಸ್ಯದ ಇತರೆ ಭಾಗಗಳಿಗೆ ಸಾಗಿಸುತ್ತದೆ ಈ ಅಂಗಾಂಶವು ಸಸ್ಯದ ಎಲೆಗಳಲ್ಲಿ ತಯಾರಾದಂತಹ ಆಹಾರವನ್ನು ಸಸ್ಯದ ಇತರ ಭಾಗಗಳಿಗೆ ಸಾಗಿಸ್ತಕ್ಕಂಥದ್ದು ಯಾವುದು ಅಂತ ಕೇಳಿದರೆ ನೋಡಿ ಸ್ನೇಹಿತರೆ ಝೈಲಮ್ ಅಂತ ಅಂದರೆ ನೀರನ್ನು ಸಾಗಣೆ ಮಾಡ್ತಕ್ಕಂಥದ್ದು ಫ್ಲೋಯಮ್ ಅಂತ ಹೇಳಿದರೆ ಆಹಾರವನ್ನು ಸಾಗಣೆ ಮಾಡ್ತಕ್ಕಂಥದ್ದು ಹಾಗಾಗಿ ಆನ್ಸರ್ ಆಪ್ಷನ್ ಬಿ ಫ್ಲೋಯಮ್ ಆಗಿರುತ್ತೆ ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ನೀರು ಆವಿ ರೂಪದಲ್ಲಿ ನಷ್ಟವಾಗುವುದನ್ನು ಹೀಗೆಂದು ಕರೆಯಲಾಗುತ್ತದೆ ಇದು ಬಾಷ್ಪ ವಿಸರ್ಜನೆ ಸೊ ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ನೀರು ಆವಿ ರೂಪದಲ್ಲಿ ನಷ್ಟ ಆಗ್ತಕ್ಕಂಥ ಏನಂತಾರೆ ಆವಿಕರಣ ಬಾಷ್ಪ ವಿಸರ್ಜನೆ ಸ್ಥಾನಾಂತರ ಜಲಚಕ್ರ ಅಂತ ಕೊಟ್ಟಿದ್ದಾರೆ ಸೊ ಆನ್ಸರ್ ಆಪ್ಷನ್ ಬಿ ಬಾಷ್ಪ ವಿಸರ್ಜನೆ ರಕ್ತವನ್ನು ಹೋಲುವ ವರ್ಣರಹಿತ ದ್ರವ ಯಾವುದು ಬಿಳಿ ರಕ್ತ ಕಣ ದುಗ್ಧರಸ ಹಿಮೋಗ್ಲೋಬಿನ್ ಕಿರುತಟ್ಟೆ ಆನ್ಸರ್ ಸ್ನೇಹಿತರೆ ರಕ್ತವನ್ನು ಹೋಲ್ತಕ್ಕಂಥ ವರ್ಣರಹಿತ ದ್ರವ ಅಂತೇಳಿ ಅದು ದುಗ್ಧರಸ ಆಪ್ಷನ್ ಬಿ ಆಗಿರುತ್ತೆ ಮೂತ್ರಕೋಶದ ರಚನಾತ್ಮಕ ಹಾಗೂ ಕಾರ್ಯಾತ್ಮಕ ಘಟಕಗಳಿಗೆ ಹೀಗೆಂದು ಕರೆಯಲಾಗುತ್ತದೆ ಹೆಣಲೆ ಕುಣಿಕೆ ಕೋಶ ನೆಫ್ರನ್ ಗ್ಲಾಮರ್ಲಸ್ ಅಂತ ಕೊಟ್ಟಿದ್ದಾರೆ ಮೂತ್ರಕೋಶದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕಗಳಿಗೆ ನೆಫ್ರಾನ್ ಅಂತ ಕರೀತಾರೆ ದ್ಯುತಿಸಂಶ್ಲೇಷಣ ಕ್ರಿಯೆಯಲ್ಲಿ ಉತ್ಪತ್ತಿಯಾದ ಈ ಅನಿಲವು ಸಸ್ಯಕ್ಕೆ ಒಂದು ವ್ಯರ್ಥ ಅನಿಲವಾಗಿದೆ ನಿತ್ಯ ಸಂಶ್ಲೇಷಣ ಕ್ರಿಯೆಯಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಅನಿಲ ಅಂತ ಹೇಳಿದರೆ ಸ್ನೇಹಿತರೆ ಆಪ್ಷನ್ ಡಿ ಸಸ್ಯದ ತ್ಯಾಜ್ಯ ಪದಾರ್ಥಗಳಾದ ಅಂಟು ಮತ್ತು ರಾಳಗಳು ಸಸ್ಯದ ಈ ಅಂಗಾಂಶಗಳಲ್ಲಿ ಸಂಗ್ರಹವಾಗಿರುತ್ತದೆ ಹಳೆಯ ಜೈಲಂ ಅಂಗಾಂಶದಲ್ಲಿ ಕ್ಲೋಯಂ ಸಂಗಾತಿ ಜೀವಕೋಶಗಳಲ್ಲಿ ಜರಳಿ ನಾಳಗಳಲ್ಲಿ ಕೊಟ್ಟಿದ್ದಾರೆ ನಾವು ನೋಡ್ತಾ ಹೋದೆ ಸ್ನೇಹಿತರೆ ಸಸ್ಯದ ತ್ಯಾಜ್ಯ ಪದಾರ್ಥಗಳದ ಅಂಟು ಮತ್ತು ರಾಳಗಳು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಪ್ರಶ್ನೆ ಬರುತ್ತೆ ಸಸ್ಯಗಳಿಗೆ ಬೇಕಾ ಬೇಡದೇ ಇರತಕ್ಕಂಥದ್ದು ಏನಿರುತ್ತೋ ಸೊ ಅದು ಎಲ್ಲಿ ಸ್ಟೋರ್ ಆಗಿರುತ್ತೆ ಅಂತ ಕೇಳ್ತಾರೆ ಹಳೆಯ ಜೈಲಂ ಅಂಗಾಂಶಗಳಲ್ಲಿ ಓಕೆ ಸೊ ಆಪ್ಷನ್ ಎ ಹಳೆಯ ಝೈಲಂ ಅಂಗಾಂಶ ಇದು ಎಲೆ ಭಾಗದಲ್ಲಿ ಕಂಡು ಎಲೆಗಳಲ್ಲಿ ಕಂಡು ಬರ್ತಕ್ಕಂಥದ್ದಾಗಿರುತ್ತೆ ನೆಕ್ಸ್ಟು ಮಾನವರ ಮೂತ್ರಪಿಂಡಗಳಲ್ಲಿ ರಕ್ತದಲ್ಲಿನ ನೈಟ್ರೋಜನ್ ಯುಕ್ತ ತ್ಯಾಜ್ಯ ಪದಾರ್ಥಗಳನ್ನು ಹೊರತೆಗೆಯಲಾಗುತ್ತದೆ ಮಾನವರ ಮೂತ್ರಪಿಂಡಗಳಲ್ಲಿ ರಕ್ತದಲ್ಲಿನ ಈ ನೈಟ್ರೋಜನ್ ಯುಕ್ತ ತ್ಯಾಜ್ಯ ಪದಾರ್ಥಗಳನ್ನು ಹೊರತೆಗೆತಕ್ಕಂಥದ್ದು ಸೊ ಯೂರಿಯಾ ಅಥವಾ ಯೂರಿಕ್ ಆಮ್ಲ ಫಾಸ್ಪರಿಕ್ ಆಮ್ಲ ಗಂಧಕ ಆಮ್ಲ ಹೈಡ್ರೋಕ್ಲೋರಿಕ್ ಆಮ್ಲ ಸೊ ನಾವು ನೋಡ್ತಾ ಹೋದ್ರೆ ಆನ್ಸರ್ ಗೊತ್ತಾಗಿರ್ಬೋದು ಯೂರಿಕ್ ಆಮ್ಲ ಅಥವಾ ಯೂರಿಯಾ ಅಂತ ಹೇಳ್ತೀವಿ ಓಕೆ ಸೊ ಈಗ ನಾವು ಹೇಳ್ತಕ್ಕಂಥದ್ದು ಏನು ಯೂರಿನ್ ಅಂತ ಹೇಳ್ತೀವಿ ನಮ್ಗೆ ಗೊತ್ತಿದೆ ಹೌದಲ್ವಾ ಸೊ ಅದಕ್ಕೆ ರಿಲೇಟೆಡ್ ಯೂರಿಯಾ ಅಥವಾ ಯೂರಿಕ್ ಆಮ್ಲ ಬರುತ್ತೆ ಈ ಒಂದು ಮೂತ್ರಪಿಂಡಗಳಲ್ಲಿ ಇನ್ನು ಹೈಡ್ರೋಕ್ಲೋರಿಕ್ ಆಮ್ಲ ಬರ್ತಕ್ಕಂಥದ್ದು ಜೆಟರ ಎಚ್ ಸಿ ಗಂಧಕ ಆಮ್ಲ ಆಲ್ಮೋಸ್ಟ್ ನಮ್ಮ ಬಾಡಿಗಳಲ್ಲಿ ಫಾಸ್ಫರಿಕ್ ಆಮ್ಲ ಗಂಧ ಆಮ್ಲ ಎಲ್ಲ ಅಷ್ಟು ಇದಾಗ ಸ್ನೇಹಿತರೆ ಸೊ ಯೂರಿಕ್ ಆಮ್ಲ ಯೂರಿನಲ್ಲಿ ಆಗ್ತಕ್ಕಂಥದ್ದು ಕಲೆಕ್ಟ್ ಆಗ್ತಕ್ಕಂಥದ್ದು ಸೊ ಇದೇ ಸೇಮ್ ಪ್ರಶ್ನೆ ಸ್ನೇಹಿತರೆ ಇದು ಎಲ್ ವಿ ಎ ಕ್ವಶನ್ಸ್ಗಳು ಓಕೆ ಸೊ ಅದು ನೋಡ್ತಾ ಹೋಗಿ ಸಣ್ಣ ಕರಡಿನಲ್ಲಿ ನಡೆಯುವ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಎಂದರೆ ಆಮ್ಲೀಯ ಆಹಾರವು ಪಿತ್ತರಸದಿಂದಾಗಿ ಕ್ಷಾರೀಯವಾಗುತ್ತದೆ ಹೈಡ್ರೋಕ್ಲೋರಿಕ್ ಆಮ್ಲದಿಂದಾಗಿ ಆಹಾರವು ಆಮ್ಲೀಯವಾಗುತ್ತದೆ ಅಮಲೈಸ್ ಕ್ರಿಯೆಯಿಂದಾಗಿ ಪಿಷ್ಟವು ಜೀರ್ಣವಾಗುತ್ತದೆ ಪೆಪ್ಸಿನ್ನ ಕ್ರಿಯೆಯಿಂದಾಗಿ ಪ್ರೋಟೀನ್ ಜೀರ್ಣವಾಗುತ್ತದೆ ಅಂತ ಕೊಟ್ಟಿದ್ದಾರೆ ಸೊ ಇಲ್ಲಿ ಸಣ್ಣ ಕರಿನಲ್ಲಿ ನಡೆಯತಕ್ಕಂಥ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತೆ ಸರಿಯಾದ ಹೇಳಿಕೆ ಯಾವುದಂತ ಹೇಳಿದರೆ ಆಮ್ಲೀಯ ಆಹಾರವು ಪಿತ್ತರಸದಿಂದಾಗಿ ಕ್ಷಾರಿಯವಾಗುತ್ತದೆ ಇದು ಸಣ್ಣ ಕರಳಿಗೆ ಸಂಬಂಧಪಟ್ಟಂಥದ್ದು ಸೊ ಆನ್ಸರ್ ಆಪ್ಷನ್ ಎ ಆಗಿರುತ್ತೆ ಕಾರ್ಬೋಹೈಡ್ರೇಟ್ಸ್ಗಳು ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನಗೊಳ್ಳುವ ಸ್ಥಳ ಯಾವುದು ದೊಡ್ಡ ಕರಳು ಸಣ್ಣ ಕರುಳು ಯಕೃತು ಜಠರ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ ಸೊ ಆನ್ಸರ್ ಅಂತ ನೋಡ್ತಾ ಹೋದರೆ ಸಣ್ಣ ಕರುಳು ಆಪ್ಷನ್ ಸಿ ನಾವು ನೋಡ್ತಾ ಹೋದಾಗೆ ಸಂಪೂರ್ಣವಾಗಿ ತಿನ್ನಂಥ ಆಹಾರ ಜೀರ್ಣ ಆಗ್ತಕ್ಕಂಥದ್ದು ಈ ಒಂದು ಸಣ್ಣ ಕರುಳಲ್ಲಿ ಅಲ್ಲಿಗೆ ಫಿನಿಶ್ ಎಂಡು ದೊಡ್ಡ ಕರಳು ನೀರನ್ನು ಪಡ್ಕೊಳ್ತಕ್ಕಂಥದ್ದಾಗಿರುತ್ತೆ ಸಣ್ಣ ಕರುಳಲ್ಲಿ ಸಂಪೂರ್ಣವಾಗಿ ಜೀರ್ಣ ಆಗ್ತಕ್ಕಂಥದ್ದು ಇದು ನೈನ್ ಸ್ಟ್ಯಾಂಡಲ್ಲೂ ಸಹ ಇದೆ ಏಯ್ ನೈನ್ತು ಎಸ್ ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು ಯಾವುವು ಮಾನವನ ದೇಹದ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸ್ತಕ್ಕಂಥ ರಕ್ತನಾಳಗಳು ಏನೆಂದು ಕರೆಯಲಾಗುತ್ತದೆ ಅಂತ ಹೇಳಿದರೆ ಅಭಿದಮನಿಗಳು ಆಪ್ಷನ್ ಡಿ ಆಗಿರುತ್ತೆ ಮಾನವನ ದೇಹದಲ್ಲಿ ಆಕ್ಸಿಜನ್ ರಹಿತ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವ ರಕ್ತನಾಳಗಳನ್ನು ಏನೆಂದು ಕರೆಯಲಾಗುತ್ತದೆ ಸಾರಿ ರಕ್ತನಾಳಗಳು ಯಾವುದು ಅಂತ ಕೇಳಿದರೆ ಪುಷ್ಪಸಕ ಸಕ ಅಪ ಅಭಿಧಮನಿಗಳು ಮಹಾಪಧಮನಿ ಪುಷ್ಪಸಕ ಅಪಧಮನಿಗಳು ಇಲ್ಲಿ ಆಕ್ಸಿಜನ್ ರಹಿತ ರಕ್ತವನ್ನ ಹೃದಯದಿಂದ ಶ್ವಾಸಕೋಶಕ್ಕೆ ಸಾಗಿಸತಕ್ಕಂಥ ರಕ್ತನಾಳಗಳಂತೆ ಹೇಳಿದ ಸ್ನೇಹಿತರೆ ಆಪ್ಷನ್ ಡಿ ಪುಷ್ಪಸಕ ಅಪಧಮನಿ ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲ ದ್ವಿತೀಯ ಸಂಶ್ಲೇಷಣೆ ಉತ್ಪನ್ನಗಳ ಸಾಗಾಣಿಕೆ ಬಾಷ್ಪ ವಿಸರ್ಜನೆ ಅಭಿಸರಣೆ ವಿಸರಣೆ ವಸ್ತು ಸ್ಥಾನಾಂತರಣ ಅಂದ್ರೆ ಸಸ್ಯಗಳಲ್ಲಿ ವಿಲೀ ವಿಲೀನಗೊಳ್ಳಬಲ್ಲ ದ್ಯುತಿ ಸಂಶ್ಲೇಷಣೆ ಉತ್ಪನ್ನಗಳ ಸಾಗಾಣಿಕೆ ಅಂತ ವಸ್ತು ಸ್ಥಾನಾಂತರಣ ಅಂತ ಹೇಳ್ತಾ ಹೋಗ್ತೀವಿ ಸಸ್ಯಗಳಲ್ಲಿ ಜೈಲಮ್ನ ಪ್ರಮುಖ ಕಾರ್ಯ ಅಂತ ಹೇಳಿದರೆ ಸ್ನೇಹಿತರೆ ಸೊ ಆಪ್ಷನ್ನೇ ನೀರಿನ ಸಾಗಾಣಿಕೆ ಆಹಾರ ಸಾಗಾಣಿಕೆ ಒಂದು ಫೋ ಎಂಬಿರುತ್ತೆ ಇನ್ನು ಆಕ್ಸಿಜನ್ ಸಾಗಾಣಿಕೆ ಅಂತ ರಕ್ತ ಅಥವಾ ಹಿಮೋಗ್ಲೋಬಿನ್ ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯ ಅಂತ ಆಲ್ಮೋಸ್ಟ್ ನಮ್ಗೆ ಗೊತ್ತಿರತಕ್ಕಂತಹ ಹೆಂಸರು ಸ್ನೇಹಿತರೆ ಆಪ್ಷನ್ ಸಿ ವಿಸರ್ಜನೆ ಎಸ್ ಪೈರ್ವೈಟ್ನ ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆಯಾಗುವ ಸ್ಥಳ ಯಾವುದು ಕೋಶ ದ್ರವ್ಯ ಮೈಟೋಕಾಂಡ್ರಿಯಾ ಗಾಲ್ಗಿ ಸಂಕೀರ್ಣ ನ್ಯೂಕ್ಲಿಯಸ್ ಉತ್ತರ ಆಪ್ಷನ್ ಬಿ ಮೈಟೋಕಾಂಡ್ರಿಯಾ ಇವುಗಳಲ್ಲಿ ಇದು ಮೂತ್ರಪಿಂಡಗಳ ಕಾರ್ಯವಾಗಿದೆ ಜೀರ್ಣವಾಗದ ಆಹಾರ ವಸ್ತುಗಳ ವಿಸರ್ಜನೆ ಯೂರಿಯಾವನ್ನು ಮೂತ್ರ ರೂಪದಲ್ಲಿ ವಿಸರ್ಜನೆ ಕಾರ್ಬನ್ ಡೈಆಕ್ಸೈಡ್ ವಿಸರ್ಜನೆ ಹಾರ್ಮೋನ್ಗಳ ಉತ್ಪಾದನೆ ಸೊ ಆನ್ಸರ್ ಆಪ್ಷನ್ ಬಿ ಯೂರಿಯಾವನ್ನು ಮೂತ್ರ ರೂಪದಲ್ಲಿ ವಿಸರ್ಜನೆ ಮಾಡ್ತಕ್ಕಂಥ ಮೂತ್ರಪಿಂಡಗಳ ಕಾರ್ಯ ಪತ್ರರಂಧ್ರದ ಕಾರ್ಯ ಆಲ್ರೆಡಿ ಹೇಳಿದಾಗೆ ಅನಿಲಗಳ ವಿನಿಮಯ ಆಗಿರುತ್ತೆ ಅಲ್ಲಿ ಆಪ್ಷನ್ ಎ ಅನಿಲಗಳ ವಿನಿಮಯ ಬಂದು ಪತ್ರರಂಧ್ರದ ಕೆಲಸ ಮೂತ್ರ ಅಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ ಅಂತ ಹೇಳಿದ್ರೆ ಅದು ಎಸ್ ಇದು ಸಹ ರಿಪೀಟೆಡ್ ಕ್ವಶನ್ ಸ್ನೇಹಿತರೆ ಆನ್ಸರ್ ಆಪ್ಷನ್ ಬಿ ನೆಫ್ರಾನ್ ಸಾಗಾಣಿಕಾ ವ್ಯವಸ್ಥೆಯಲ್ಲಿ ಬಣ್ಣ ರಹಿತವಾಗಿದ್ದು ಕಡಿಮೆ ಪ್ರೋಟೀನ್ ಹೊಂದಿರುವ ದ್ರವ ಯಾವುದು ಅಂತ ಕೇಳಿದರೆ ಸೊ ಕೊಟ್ಟಿರ್ತಕ್ಕಂಥ ಆಲೋಡಿಯನ್ನು ನೋಡಿದಾಗ ಒಂದು ಕ್ವೆಶನ್ ಬಂದಿತ್ತು ಬಟ್ ಈ ಕ್ವಶನ್ ಸ್ವಲ್ಪ ಡಿಫರೆಂಟ್ ಆಗಿದೆ ಸಾಗಾಣಿಕ ವ್ಯವಸ್ಥೆಯಲ್ಲಿ ಬಣ್ಣ ರಹಿತವಾಗಿದ್ದು ಕಡಿಮೆ ಪ್ರೋಟೀನ್ ಹೊಂದಿರತಕ್ಕಂಥ ಒಂದು ದ್ರವ ದುಗ್ಧರಸ ಆಪ್ಷನ್ ಸಿ ಹೃದಯದಿಂದ ಆಮ್ಲಜನಕ ಸಹಿತ ರಕ್ತವನ್ನು ಸಾಗಿಸ್ತಕ್ಕಂಥ ರಕ್ತನಾಳ ಯಾವುದು ಸೊ ಆಮ್ಲಜನಕ ರಹಿತ ಅಂತ ಕೊಟ್ಟಿದ್ರೆ ಈಗ ಆಮ್ಲಜನಕ ಸಹಿತ ಅಂತ ಕೊಟ್ಟಿದರೆ ಸೊ ಇದಕ್ಕೆ ಹೆಚ್ಚರು ಆಪ್ಷನ್ ಸಿ ಮಹಾ ಅಪದಬನಿ ಸಾಗಾಣಿಕೆಯಲ್ಲಿ ಪಾತ್ರರಂಧ್ರಗಳ ಮಹತ್ವದ ಪಾತ್ರವೇನೆಂದರೆ ಮೇಲ್ಮುಖ ಸೆಳೆತವನ್ನು ಸೃಷ್ಟಿಸುವುದು ಕಾರ್ಬನ್ ಡೈಆಕ್ಸೈಡ್ ಇರುವುದು ಆಕ್ಸಿಜನ್ ಬಿಡುಗಡೆ ಮಾಡುವುದು ನಿರಂತರ ಬಾಷ್ಪಸ ಮಾಡುವುದು ಸೊ ಪತ್ರರಂಧ್ರಗಳ ಕೆಲಸ ಹಾಲ್ರೆಡಿ ಹೇಳಿದಾಗೆ ಅನಿಲ ಮತ್ತು ನೀರನ್ನು ಸರಬರಾಜು ಅದು ಇದು ಇದಂಥದ್ದಂತ ಹೇಳಿದೆ ಸ್ನೇಹಿತರೆ ಬಟ್ ಇಲ್ಲಿ ಕೊಟ್ಟಿರ್ತಕ್ಕಂಥ ನೋಡ್ತಾ ಹೋದ್ರೆ ಮೇಲ್ಮುಖ ಸೆಳೆತವನ್ನ ಸೃಷ್ಟಿಸ್ತಕ್ಕಂಥದ್ದು ಆಪ್ಷನ್ ಎ ಆಗಿರುತ್ತೆ ನೀರಿನಲ್ಲಿ ಕರಗಿರುವ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ಸಂಗ್ರಹಿಸಿಡುವ ವಿಸರ್ಜನಾಂಗ ವ್ಯೂಹದ ಭಾಗ ಯಾವುದು ಮೂತ್ರಪಿಂಡ ಮೂತ್ರದ್ವಾರ ಮೂತ್ರಕೋಶ ಮೂತ್ರನಾಳ ನೀರಿನಲ್ಲಿ ಕರಗಿರುವ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ಸಂಗ್ರಹಿಸ್ತಕ್ಕಂಥ ವಿಸರ್ಜನಾಂಗ ನ್ಯೂಹದ ವ್ಯೂಹದ ಭಾಗ ಅಂತ ಹೇಳಿದರೆ ಅದು ಮೂತ್ರಕೋಶ ಆಪ್ಷನ್ ಸಿ ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆ ಪ್ರಕ್ರಿಯೆಯು ಆಕ್ಸಿಜನ್ ಮತ್ತು ನೀರಿನ ಪ್ರಮಾಣವನ್ನು ಸಮತೋಲಗೊಳಿಸುವುದು ಜೈಲಂ ಅಂಗಾಂಶದಲ್ಲಿ ನೀರಿನ ಸ್ತಂಭ ಏರ್ಪಡಿಸಲು ವಿಲೀನಗೊಳ್ಳಬಲ್ಲ ದ್ವಿಧು ಉತ್ಪನ್ನಗಳ ಸಾಗಾಣಿಕೆಗೆ ಸಹಾಯವನ್ನು ಮಾಡಲು ಹವಿಸರಣ ಒತ್ತಡ ನಿರ್ಮಿಸುವುದು ಅಂತ ಕೊಟ್ಟಿದ್ದಾರೆ ಸೊ ಆನ್ಸರ್ ಬಂದು ಇದಕ್ಕೆ ಆಪ್ಷನ್ ಬಿ ಜೈಲಂ ಅಂಗಾಂಶದಲ್ಲಿ ನೀರಿನ ಸ್ತಂಭವನ್ನು ಏರ್ಪಡಿಸ್ತಕ್ಕಂಥದ್ದು ಬಾಷ್ಪ ವಿಸರ್ಜನೆ ಪ್ರಕ್ರಿಯೆ ಆಗಿರುತ್ತೆ ಈ ಕ್ರಿಯೆಯ ಮೂಲಕ ಸಸ್ಯಗಳು ಹೆಚ್ಚಾದ ನೀರನ್ನು ಹೊರಹಾಕುತ್ತವೆ ಬಾಷ್ಪವಿಸರ್ಜನೆ ದ್ವಿತ ಸಂಶ್ಲೇಷಣೆ ಉಸಿರಾಟ ವಸ್ತು ಸ್ಥಾನಾಂತರಣ ಸೊ ಆನ್ಸರ್ ಆಪ್ಷನ್ ಎ ಬಾಷ್ಪ ವಿಸರ್ಜನೆ సస్యల చోషణ ఒత్డ అగత్యే ఆప్షన్సే నేను ఎత్తర భాగ తగ్గుకొంటు హో ఇష్టు బ టెంత్ స్టాండర్డు ఫిఫ్త్ చాప్టర్ జీవక్రయేగ్ సంబంధపట్టే ఒట్టు నలవ ఎంట్ క్వశ్చన్స్ ఇది స్నేహితురే సో ఇదే ఎక్స్ప్లైన్తీ మినిమమ్ నమే నెండా ఐదు గంటే బేగె ಸೊ ಹಾಗಾಗಿ ಚಾಪ್ಟೇರ್ಸ್ಗೆ ಸಂಬಂಧಪಟ್ಟಂಥ ಎಮ್ ಸಿ ಕ್ಯೂಸ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ ಸೊ ಇದನ್ನು ನಾನು ಹ್ಯಾಂಡ್ಸರ್ ಹೇಳೋದಕ್ಕೆ ಮೊದಲು ನೀವೇ ಕಮೆಂಟಲ್ಲಿ ಹ್ಯಾಂಡ್ಸರ್ ಮಾಡ್ತಾ ಬನ್ನಿ ಸೊ ನಲವತ್ತೆಂಟಕ್ಕೆ ಎಷ್ಟು ಮಾರ್ಕ್ಸ್ ತಗೊಂಡಿದ್ರು ನಿಮಗೂ ಒಂದು ಐಡಿಯಾ ಬರುತ್ತೆ ಆ್ಯಂಡ್ ಎಷ್ಟೆಲ್ಲ ಪ್ರಿಪೇರ್ ಆಗಿದೆ ಸಹ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಸ್ನೇಹಿತರೆ ಸೊ ನಾವು ಹೇಳೋದಕ್ಕೂ ಮೊದಲು ಹ್ಯಾಂಡ್ಸರ್ನ ನೀವು ಮಾಡ್ತಾ ಹೋಗಿ